ಗಾಯ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Lakshmi sutagatti ಮಾತಾಡ್ತೀನಿ. ಏನಪ್ಪ ಮ್ಯಾಟ್ರ್ ಅಂತಂದ್ರೆ, ಈಗ ನಾವೆಲ್ಲಿಗೆ ಬಂದೀವಿ ಅಂತಂದ್ರೆ ಹೇಳ್ತೀನಿ ಬರ್ರಿ. ಏನು ಮಾಡತ್ತೀರಿ ವೆಂಕಟೇಶ್ ಸರ್?
ಏನ್ರಿ?
ಏನು ಮಾಡತ್ತೀರಿ?
ನಾವ್ರಿ ಗಾಡಿಗೆ ಸ್ವಲ್ಪ ಮಸ್ತ್ ತಿಂಡೆ ಮಾಡ್ಸಾಕತ್ತೀವ್ರಿ.
ಹಾ. ಏನ್ ಮಾಡ್ಸಕತ್ತೀರಿ ತಿಂಡ್ಯಾಗ?
ಅದೇ ಗೊತ್ತಾಗತ್ತ ಅವ್ರ ಆಮೇಲೆ ನೋಡ್ತಾರ.
ತಿಂಡ್ಯಾಗ ಅಂತಂದ್ರೆ ಏನು ಅನ್ಕೊಂತಾರ ಮಂದಿ?
ಅದು ತಿಂಡ್ಯಾಗ ಅಂದ್ರೆ ಗಾಡಿಗೆ ಮ್ಯಾಟ್ ರೀ, ಮತ್ ಕ್ಯಾರಿಯರ್ ರೀ, ಮತ್ತ
ಕ್ಯಾರಿಯರ್ ಅಂದ್ರ ಊಟದ ಡಬ್ಬಿ ಏನ?
ಮತ್ ಮ್ಯಾಲ ಕುಂದ್ರಕ್ಕೆ ಕ್ಯಾರಿಯರ್,
ಅದ ನನ್ನ ಡಬ್ಬಿ ಅನ್ಕೊಂಡೇರಿ.
ಮತ್ತ ಬಂಪರ್ ರೀ. ನೋಡ್ರಿ ಗಾಡಿ ಎಲ್ಲ ಆಗಿನ ತೋರಿಸ್ತೇವೆ ಅಂತ.
ರೀ ರೀ, ಹೋದ ಬಿಡ್ರಿ ಅವ ಹೊಂಟ. ನೋಡ್ರಿ, ಕಾರ್ನ ಅದನ್ನೆಲ್ಲ ಕಿತ್ತ ಜೋಡ್ಸಾಕತ್ತಾರ ವಾಪಸ್. ನೀವು ಹಂಗ ತೋರ್ಸ್ಕೊಂಡ್ ತೋರ್ಸ್ಕೊಂತ ಬರ್ತೀನಿ ಬರ್ರಿ ನೀವು. ಓಯ್, ಏನ್ ಹೇಳತ್ತಿ ಇಲ್ಲಿ?
ಅದ ಅವ್ರದ್ದು ಗಾಡಿ ಬಂದೈತಾ?
ಹಾ, ದೂರ ಹೋಗ್, ದೂರ ಹೋಗ ಹೇಳ.
ಅವ್ರದ್ದು ಗಾಡಿ ಬಂದೈತಾ?
ಅಲ್ಲ, ಮೊದಲ ನೀನ್ ನೋಡ್ಕೊ ಏನಾಗ್ಬೇಕಂತ. ಕಾರ ಎಲ್ಲ ಬಿಚ್ ಕಾರ್ ಹರಿಬಿಟ್ಟಿದಿ, ನಾಚಿಕೆ ಆಕತಿಲ್ಲ ನಿನಗ?
ಏ ಮಾಡಿಸ್ಬೇಕು ಬೇಡ ಮತ್ತೆ.
ಎಷ್ಟೊತ್ತದ?
2 ನಿಮಿಷ ಬಿಡ್ತಾರೆ ಪಟ ಪಟ ಅಂತ.
2 ನಿಮಿಷದಾಗ ನಿಮ್ಮ ಅಪ್ಪ ಮಾಡ್ಕೊಡ್ತಾನ?
ಈಗ ನೋಡಿ, ಈಗ ನಮ್ಮ ಅಪ್ಪನೇ ಬರ್ತಾನ ಮಾಡಾಕ.
ಹಾ, ನಡಿ ಇಲ್ಲಿ ಬಾ, ಹೇಳ್ತೀನಿ ನಿಮ್ಮ ಅಪ್ಪಗ. ಅಂಕಲ್ ರೀ, ಅಂಕಲ್ ರೀ, ನೋಡ್ರಿ ಇಲ್ಲೆಲ್ಲ ಸೀಟ್ ಎಲ್ಲ ಹರಿದ್ ಹೊರಗಿಟ್ಟನ್ರಿ. ಅಲ್ಲಿ ಹೋಗ್ಯಾರ ಮಾತಾಡ್ಕೊಂಡು ಕುಂತಾನ್ರಿ. ಹೇಳೇನ ಮತ್ ಹಿಂಗ ಹೊರಗೆ ನೋಡದನ?
ಹರಿದಿಲ್ಲ ಅದನ್ನ ಮಾಡಿಸಾಕತ್ತಾರ. ಹೌದ್, ಮತ್ತೆ ಹೊರದಾಗಿರ್ತಾರ, ಒಳಗಿರ್ತಾರ ನೋಡ್ಬಾ ಇಲ್ಲಿ.
ಹೇ, ಏನ್ ನೋಡ್ಬಾದನ?
ಎಲ್ಲ ಇಲ್ಲಿ ನೋಡಿ, ಎಲ್ಲ
ಮೊದಲು ಎಟ್ಕ ನಿಂತ್ಕರ್ ಇಲ್ಲಿ ಕ್ಲೀನ್ ಮಾಡ್ತಿ ಅಂತಂದ್ರ ಅಲ್ಲಿ ಹೋಗಿ ನಿಂತ ನೀವು ಶನಿಯ.
ತಗೋ ಒಂದ್ ಅಗಿ ತಗೊಂಡ್ ಪಟ.
ನಾನ
ನೀ ಗಾಡ್ಯಾಗ ಕುಂದ್ರ ನೀ ಆಯ್ತಾ? ಗಾಡಿ ನೀನೇ ಹೊಡಿಬೇಕು ನೋಡಿ ಇಲ್ಲಿಕಂದ್ರ.
ನಾ ಹೇ, ನನಗ್ ಡ್ರೈವಿಂಗ್ ಬಂತ ನಿನಗೆ ಯಾಕೆ ಹೇಳ್ತಿದ್ನಿ ಹೇಳ?
ಹೌದಲ್ಲ?
ಹೌದು,
ಈ ಗಾಡಿ ಹೊಡಿ, ಇಲ್ಲಿಕಂದ್ರೆ ನಡ್ಕೋತ ಬಾ ನೀ.
ಬಸ್ಸಿಗೆ ಬರ್ತೀನಿ ಹೋಗ. ನಂದೇನು ಆಧಾರ್ ಕಾರ್ಡ್ ಫ್ರೀ ಐತಿ, ಇಲ್ಲೇ ಐತಿ ಆಧಾರ್ ಕಾರ್ಡ್. ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಇರ್ಲಿ ಇರ್ಲಿ.
ತಮ್ಮ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ತರ.
ಆಧಾರ್ ಕಾರ್ಡ್ ನನ್ನ ಅದಕ್ಕೆ ಇರ್ಲಿ, ಹೋಗ ನೀ ಹೋಗ ಮುಂದೆ ಹೋಗಿ, ನಾ ಆಧಾರ್ ಕಾರ್ಡ್ನ ಬರ್ತೀನಿ.
ಆಯ್ತು, ಅಲ್ಲಿ ನೋಡ.
ಮಾತ್ರ ಮುಚ್ಕೊಂಡು
ಆಧಾರ್ ಕಾರ್ಡ್ ಹರಿದು ಹೋಗ್ಬಿಡ್ತೀನಿ ನಾನು.
ನಾನು ಐಡೆಂಟಿಟಿ ಗುರ್ತಾಕಿರ್ದ.
ನೋಡ್ರಿ, ಆಧಾರ್ ಕಾರ್ಡ್ ಹರಿದು ಹೋಗ್ಬಿಡ್ತೀನಿ.
ಏಯ್, ಅದ್ ನಾ ಬಡ ಬಡ ನಿನ್ ಕೆಲಸ ಮಾಡ್ಸದನ್ನ.
ಆಯ್ತು, ಮಾಡ್ಕೊಂಡ್ ಮಾತಾಡ್ಬೇಡ ಅನ್ಕೊಂಡು.
ಏಯ್, ಮಾತಾಡ ಹೋಗ, ಮಾಡ್ಸ ನಡ್ಗ. ನಾ ಡಿಸ್ಟರ್ಬ್ ಮಾಡತ್ತಿಲ್ಲ, ನೀನು ಡಿಸ್ಟರ್ಬ್ ಆಗ್ಬೇಡ.
ಆಯ್ತು ಆಯ್ತು, ಊಟ ಮಾಡಿಲ್ಲ, ಅಲ್ಲಿ ಕುಂದ್ರ ಹೋಗೋದು.
ಆಯ್ತಾಯ್ತಾಯ್ತು ತಗೋ. ಹೊಟ್ಟೆ ಎಷ್ಟು ಹೋಗೈತಿ?
ಇನ್ನಾಗ ಒಂದ್ ಪ್ಲೇಟ್ ಮಸಾಲೆ ದೋಸೆ ರೀ, ಒಂದ್ ಪ್ಲೇಟ್ ಪುರಿ ತಿಂದಾಳ, ಒಂದ್ ಐದಾರು ಬಟ್ಲಿ ಚಟ್ನಿ ತಿಂದಾಳ, ಅಲ್ಲಿ ಕೂತ್ ಬಿಡೋದು.
ಹಾ, ಅವ್ವ, ಏ ಸುಳ್ಬುರ್ಕ, ಯಾವಾಗ ಐದಾರು ಬಟ್ಲ ಚಟ್ನಿ ತಿಂದಿ? ನೀನ ತಿಂದಿ, ನಾ 8 ಬಟ್ಲ.
ಯಾರು ತಿಂದಾರ? ಯಾವಾಗ ತಿಂದೀನಿ?
ನೀನ ನೀನ
ಎಲ್ಲಿ ತಿಂದೀನಿ? ಹಾ, ಎಲ್ಲಿ ಮಾರಿ ತೋರಿಸಿಲಿ?
ನೋಡು.
ಹಾ,
ಹಾ, ನಡೆ ಮುದೆ. ಪರ್ಸ್ ಪರ್ಸ್ ಕೊಡು, ಒಂದ ನಿಮಿಷ ಹೋಗ್ಕಣಿ.
ಆಯ್ತು ಆಯ್ತು ಆಯ್ತು, ಹೋಗು. ಹಾ ಹಾ, ತಗೋ, ಇದೊಂದು ತಗೊಂಡ್ಬಿಡು.
ಪರ್ಸ್ ಕೊಡು, ಕೊಡಿ.
ತಗೋ, ಇದು ಹೋಗಿ ತಿಂದ ಏನು.
ನೋಡ್ರಿ, ಪರ್ಸ್ ಕೊಟ್ಟಾನ. ನಾ ಪರ್ಸ್ ತಗೊಂಡು ಇಲ್ಲಿ ಅಂಗಡಿ ಐತೆ, ಅಂಗಡಿ ಹೋಗಿ ಏನಾರ ಗುಳುಮ್ ಗುಳುಮ್ ಅನ್ಸ.
ಅಲ್ಲೇನೋ ಕಾರ್ ವರ್ಕ್ ಮಾಡತ್ತಾರ, ಇನ್ನೊಂದು ಮುಗಿಯೋದಿಲ್ಲ, ಮುಗಿಯಕ್ ಆಗಂಗಿಲ್ಲ. ಏನು ಗುಡ್ಡೆ ಹಾಕಿ ಬಂದಪ್ಪ?
ಅದೆಲ್ಲ ಮಾಡತ್ತಿರಲ್ಲ, ಒಬ್ಬನೇ ಆದ್ನಲ್ಲ, ಅವೆಲ್ಲ ಕೊಟ್ಟು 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 ಸಾಕಾಯ್ತಾ, ಅದಕ್ಕೆ ನೀರು ಕುಡಿದು.
ಹಾ ಹಾ ಒಬ್ಬ ಆಗ್ಯಪ್ಪ. ಅಲ್ಲಿ ನೋಡಿ ಎಷ್ಟು ಮಂದಿ ಇದಾರ ಪಾಪ, 4 ಮಂದಿ ಇದಾರ ಒಳಗ.
ಎಷ್ಟು ಮಂದಿ ಇದಾರ? ನಾಲ್ಕು ಮಂದಿ ಇದಾರ. ನಾವ್ ಒಬ್ಬನೇ ಮಾಡ್ಬೇಕಲ್ಲಿ.
ಏನ್ ಮಾಡ್ಬೇಕು?
ಅವೆಲ್ಲ ತೆಗೆದು ತೆಗೆದು ಹಾಕಿ ಹಾಕಿ ಸಾಕಾಯ್ತು.
ಏನ್ ಸಾಕಾದ?
ಹಿಡ್ಕೊಲ್ಲಿ ಈಗ ಇನ್ನೊಂದ್ ಸ್ವಲ್ಪ ಕೆಲಸ ಮುಗಿಸ್ಬರ್ತೀನಿ.
ಎದಕೊಂಡಿ ನೀ? ಏನ್ ದೊಡ್ಡ ಕಟ್ಟಿ ಹಾಕತ್ತೀರ ನನ್ಗೆ ಗೊತ್ತೈತ್ ಬಾ.
ನಾ ಹೋಲ್ಲ ನಡೆಯಲ್ಲ ಗೊತ್ತಾನ.
ಅವ್ವ ಯವ್ವ ಯವ್ವ, ಸುಳ್ಳು ಸುಳ್ಳು ಹೇಳ್ಬಾರ್ಲಿ ಹಂಗ. ಹೇ ಬಾಯಿಲೆ ನೋಡಿ ಎಂತ ಡ್ರಾಮಾ ಕಿಂಗ್ ಅದ ನಾವು. ಇವ ಹೋಗಿ ಕೆಲಸ ಮಾಡ್ತಾನ, ಕೆಲಸ ಮಾಡತಾನ, ಹೋಗಿ ಫೋನ್ ನೋಡ್ಕೊಂತ ನಿಂತಾನ. ಅವ್ರ ಜೋಡಿ ಮಾತು ಹಚ್ಕೊಂಡ್ ನಿಂದ್ರದ. ಆ ಹೋಗಿ ಕೆಲಸ ಮಾಡ್ಬೇಕು ಅಲ್ಲಿ, ಇಲ್ಲ ನಡೆಯಂಗಿಲ್ಲ ಅಲ್ಲಿ. ಏನು ಬಂಡ್ಕೋಸ್ತಾನಪ್ಪ ಯಪ್ಪ, ಬಲ್ಲಿಪಾನ ಮಾಲ್ ಕಡಿ ನೋಡು. ನಾ ಹೊಕ್ಕಿನ ಈಗಲ್ಲಿ ಹೆಂಗ ನೋಡ್ರಿ ಗೊತ್ತೈತಿ. ಆ ಕಡೆ ಹೊಳ್ಳ್ಯಾನ, ಹೊಳ್ಳಿ ಹೊಳ್ತೇಳ್ರಿ ಯಾಕತನಂತ. ಓಯ್ ಏನ್ ಮಾಡತ್ತಿಲ್ಲಿ? ಅಯ್ಯ ಬಿಟ್ಟಿ ನನಗ ಹೇಗೆ
ಆಮೇಲೆ ಮಾಡ. ಹೌದ್, ಮತ್ ನಾ ಊಟ ಮಾಡೀನಿ, ಆಮೇಲೆ ಮಾಡು.
ಎಂತ ಬಿಟ್ಟಿ ಬಿಲ್ಡಪ್ ರಾಜ ಅದಿ ನಿನಗ ಹೊಂಟ್ರೆ ನಾಚಿಕೆ ಆಗತ್ತಿಲ್ಲ?
ಏ, ನಾನು ಹೊಟ್ಟಿ ಹಸು ಆಗೈತ, ನಾ ಊಟ ಮಾಡೋಣ.
ಏನ್ ಉಣಂಗಿಲ್ಲ
ನೀ ಆಮೇಲೆ ಮಾಡ್ಲ, ಆಮೇಲೆ ಮಾಡ್ಲಿ ಒಬ್ಬಾಕಿ. ನೀ ಮಾಡ್ಕೊಂಡು ಉಣ್ಬೇಕಿಲ್ಲ.
ನಿನಗ? ಅವ್ರು ಒಂದ್ ಸ್ವಲ್ಪ ನಾವು ಕುಂತ 4 ತಾಸ ಆತ, ಬರೀ ಒಂದ್ ಸ್ಟಿಂಗ್ ಕೊಡ್ಸಿ.
ಹೌದು, ನೀ ಸ್ಟಿಂಗ್ ಒಬ್ಬಾಕ ನೀ ಕುಡಿದ್ರೆ ಕೊಡ್ಲಾರಂಗ.
ನೀ ಏನ ನಿನಗ ನೋಡ ಇಲ್ಲ ನೋಡ, ನಿಂಗೊಂದ್ ಬಾಟ್ಲಿ ಕೊಟ್ಟಿದ್ದೆ, ನೀ ಅದನ್ನೆಲ್ಲ ಹಾಳ್ ಮಾಡಿದಿ.
ನಾನು ಹಾ ಹಾ
ಹಾಳ್ ಮಾಡ್ದೆಲ್ಲ ಕಸ್ಕೊಂಡ್ ಕೊಡ್ದಿ. ನಾ ಇನ್ನೊಂದ್ ಸ್ಟಿಂಗ್
ನೀ ಹಿಂಗೆ ಹೇಳೋರು ಇದ್ರಿಗೆ ಅವ್ರು ಹಿಂಗೆ ಕೇಳ್ಕೊಂಡು ಅವ್ರು.
ನಾ ಇರೋದ್ ಹೇಳ ನೋಡ್ರಿಪ್ಪ, ಅವ್ನ್ ಸ್ಟಿಂಗ್ ಅವನ ಕಸ್ಕೊಂಡ್ ಕೊಡ್ದ, ನಾ ಇನ್ನೊಂದ್ ಸ್ಟಿಂಗ್ ತಂದ್
ಆಯ್ತಾ, ನಿನ್ ದಿನ ನೀನು ಕರ್ಕೊಂಡು ಕುಡಿದಿಲ್ಲ, ಏನೂ ಮಾಡಲ್ಲ. ದೊಡ್ಡ ನಮಸ್ಕಾರ ನಿನಗೆ, ದೊಡ್ಡ ನಮಸ್ಕಾರ ನಿನಗೆ.
ಎಂತ ನಮಸ್ಕಾರ ಹಂಗ ಹಾಕ್ಬಾರ್ದಂತ ಹಿಂಗ್ ಗುದ್ಕ ಬೀಳ್ಬೇಕಂತ.
ಹಾ, ಎಲ್ಲ ಅಂಗಿ ಪಂಗಿ ಹರ್ಕೋಬೇಕು ಎಲ್ಲ.
ಹರ್ಕೋ ನಂಗೇನ್ ಆಗ್ಬೇಕೈತಿ? ಹಾಗಮ್ಮದೆ ಹಾಗಮ್ಮದೆ. Welcome back again guys. ನಂಗೆ ಅಲ್ಲಿ ಕುಂತ್ ಕುಂತ್ ಬ್ಯಾಸರ ಆಗಿದ್ದಕ್ಕೆ ಅಲ್ಲಿ ಕುಂತಿದ್ದೆ ರೀ ನಾ, ಚೇರ್ ಹಾಕೊಂಡು ಅಲ್ಲೂ ಕುಂತಿದ್ದೆ. ಬ್ಯಾಸರ ಅಂತ ಇವ್ರು ನೋಡ್ರಿ ಇನ್ನೂ ಕೆಳಗೆ ಏನಾದ್ರು ಮ್ಯಾಟ್ ಮ್ಯಾಟ್ ಹಾಕತ್ತಾರ. ಇವ ಏನ್ ದಬಾಕತ್ತ ನೋಡ್ರಿ. Hello excuse me sir, hello sir, ಏನ್ ಮಾಡತ್ತೀರಿ?
ನಾನಾ ರಿಪೇರಿ ಮಾಡತ್ತೀನಿ.
ಹಾ ನೀವು ಕುಂತಿರೋ ಪೊಸಿಷನ್ ನೋಡ್ರಿ ಬ್ಯಾಡ ಅನ್ಸತ್ರಿ ನಮಗ್.
ಹೌದಾ?
ಹಾ ನಿಂದ್ರಿ ಸ್ವಲ್ಪ. ಏನ್
ಅದೆಲ್ಲ ರೆಡಿ ಮಾಡ್ಸಾಕತ್ತೀನಿ.
ಮಾಡ್ಸಾತೀಯೋ ಮಾಡತ್ತೀಯೋ?
ನಾನೇ ಮಾಡತ್ತಿದ್ದೆ, ಅವಂಗ ಯಾಕ ಸುಸ್ತಾಗ್ತದ, ನಾನೇ ರಿಪೇರಿ ಮಾಡತ್ತಿದ್ದೆ.
ಯಪ್ಪ, ನಂಬಕ್ಕಾಗ್ಲ ಸತ್ಯಗಳು ಹೇಳಕತ್ತಾನ ಯಪ್ಪ.
ನಂಬಕ್ಕಾಗಲಾಗೈತಿ.
ಯಪ್ಪ, ಎಂತ ಸುಳ್ಳು ಹೇಳಕತ್ತಿ ಅದ. ನೀ ಹೆಂಗ ಮಾಡ್ತಿಲ್ಲ ಹಿಂಗ್ ನೋಡಿ, ಹೆಂಗದ ಸೂಪರ್. ಈ
ಕಾಮೆಂಟ್ ಹಾಕ್ತಾರ ಯಾರು ಸ್ಮಾರ್ಟ್ ಅದ ಅಂತ.
ಆಕ್ಚುಲಿ ನಾ ಆಗಳಕ್ಕಿಂತ ಚಂದ ಕಾಣತೀನಿ ಇಲ್ಲ ಹೇಳ್ರಿ. ನಾ ಏನ್
ಆಗಲೇ ಹೋಗಿ ಅಲ್ಲಿ ಒಳಗೆ ಹೋಗಿ ಏನ್ ಮಾಡತ್ತ ನಾ ನೋಡ್ತೀನಿ ರೀ. ಲಿಫ್ಟಿಗೆ ಇಟ್ಕೊಳತ್ತಾರ್ರಿ ಒಳಗೆ, ಲಿಫ್ಟಿಗೆ ಕಾಪಾಡು.
ಅವ್ರ ಮುಂದೆ ಹೇಳ್ಬಾರ್ದ್ರಿ.
ಮತ್ತೆ ಇದು ಹೇಳ್ಬೇಕಲ್ಲ, ಸುಳ್ಳು ಸುಳ್ಳು ಹೇಳೋದಲ್ಲ. ನೋಡ್ರಿ, ಆಗಲೇ ಫಸ್ಟಿಗೆ ನೋಡ್ರಿ ನೀವು, ಫಸ್ಟಿಗೆ ವಿಡಿಯೋ, ಫಸ್ಟ್ನೇ ವಿಡಿಯೋ ನೋಡ್ರಿ, ಫಸ್ಟ್ನೇ ಕ್ಲಿಪ್ ಲಿಫ್ಟಿಗೆ ಕಡಿಮೆ ಐತಿ. ಈ ಕ್ಲಿಪ್ ನೋಡ್ರಿ, ಲಿಫ್ಟಿಗೆ ಭಾಳ ಐತಿ.
ನಾ ಲಿಪ್ಸ್ಟಿಕ್ ಮೇಲೆ ನಿಂಗೆ ಎದಕ್ಕೆ ಅನ್ನ ಹೋಗಿ ಸುಮ್ಮನೆ ನಿನ್ ಕೆಲಸ ನೋಡಗಲ್ಲಿ ಬಂದ್ಬಿಟ್ಟು ಇಲ್ಲಿ ಎಲ್ಲ ಊರ್ ಸಾರ್ಸಕ. ನಾ ಲಿಪ್ಸ್ಟಿಕ್ ಹಚ್ಕೊಂಡೇನ್ರಿ, ಈಗ ಚಂದ ಕಾಣತೀನಿ ಇಲ್ರಿ ಲಿಪ್ಸ್ಟಿಕ್ ಹಚ್ಕೊಂಡ್? ಬರ್ರಿ, ಅವ್ರ ಹಂಗ ಏನೇನ್ ಕೆಲಸ ಕಂದ್ರಿ ಕೆಲಸ ಮಾಡತ್ತನವ ಅನ್ನೋ ತೋರಿಸ್ತೀನಿ ಬರ್ರಿ ನಿಮ್ಗೆ. ಬರ್ರಿ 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 ಹಂಗನೆ.